ಸುರೇಶ ರೈತ ಕುಟುಂಬದ ಯುವಕ. ಸರ್ಕಾರಿ ಹುದ್ದೆಯ ಕನಸನ್ನು ಹೊತ್ತು ಧಾರವಾಡಗೆ ಬರ್ತಾನೆ. ಧಾರವಾಡಗೆ ಬಂದು ಒಂದು ಕೋಚಿಂಗ್ಗೆ ಸೇರ್ಕೋತಾನೆ. ಹಾಗೆ ಪ್ರಾಮಾಣಿಕವಾಗಿ ಪರೀಕ್ಷೆಗೆ ತಯಾರಿಯನ್ನು ಕೂಡ ಆರಂಭ ಮಾಡ್ತಾನೆ. ಪ್ರತಿದಿನ ಕಾನ್ಸ್ಟೆಂಟ್ ಆಗಿ ಓದೋಕೆ ಆರಂಭ ಮಾಡ್ತಾನೆ. ಹೀಗೆ ಒಂದು ವರ್ಷ ಕಳೆಯುತ್ತೆ, ಹಲವಾರು ಪರೀಕ್ಷೆಗಳನ್ನು ಸಹ ಬರೀತಾನೆ. ಆದರೆ ಸ್ವಲ್ಪದರಲ್ಲಿ ಅವನಿಗೆ ಯಾವುದೂ ಕೂಡ ಉದ್ಯೋಗ ಸಿಗೋದಿಲ್ಲ. ಒಂದು ವರ್ಷದ ನಂತರ ಪ್ರತಿದಿನದ ಖರ್ಚು ವೆಚ್ಚಗಳಿಂದ, ಊಟದ ಖರ್ಚಿರ್ಬೋದು, ಓದೋಕೆ ಬೇಕಾದಂತಹ ಪುಸ್ತಕಗಳ ಖರ್ಚಿನಿಂದ ಸುರೇಶನಿಗೆ ಆರ್ಥಿಕ ತೊಂದರೆ ಉಂಟಾಗುತ್ತೆ. ಇದರಿಂದ ಅವನಿಗೆ ಒತ್ತಡ ಕೂಡ ಉಂಟಾಗುತ್ತೆ, ಮನೆಯಲ್ಲಿ ಕೂಡ ಒತ್ತಡ ಕೂಡ ಉಂಟಾಗುತ್ತೆ. ಸೊ ಇದರಿಂದ ಸುರೇಶನಿಗೆ ಏಕಾಗ್ರತೆಯಿಂದ ಪರೀಕ್ಷೆಗೆ ತಯಾರಿ ಮಾಡೋಕ್ಕೆ ಆಗದೆ ಖಿನ್ನತೆಗೆ ಒಳಗಾಗ್ತಾನೆ. ಸುರೇಶನಿಗೆ ಆದಂತಹ ಈ ಒಂದು ಅನುಭವ, ಈ ಒಂದು ತೊಂದರೆ ಮತ್ತು ಪರಿಸ್ಥಿತಿ ಇವತ್ತು ಧಾರವಾಡಗೆ ಬಂದಂತಹ ತಮ್ಮಷ್ಟು ಬಹಳಷ್ಟು ಅಭ್ಯರ್ಥಿಗಳಿಗೆ ಆಗಿರಬಹುದು. ಇಲ್ಲಿ ಒಂದು ಮಾತನ್ನು ತಾವು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಕಾಶಿಗೆ ಹೋದರೆ ಮಾತ್ರ ಮುಕ್ತಿ, ಧಾರವಾಡಗೆ ಹೋದರೆ ಮಾತ್ರ ಸರ್ಕಾರಿ ಉದ್ಯೋಗ ಅನ್ನೋದು ನಿರ್ಣಾಯಕ ಅಲ್ಲ. ಪ್ರಸ್ತುತ ಎಲ್ಲ ರಾಜ್ಯ ಸರ್ಕಾರದ ಹುದ್ದೆಗಳಾಗಿರ್ಬೋದು, ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಬೇಕಾದಂತಹ ಸಿಲೆಬಸ್, ಪಠ್ಯಕ್ರಮ, ಪುಸ್ತಕಗಳು, ನೋಟ್ಸ್, ಮಾರ್ಗದರ್ಶನ ಎಲ್ಲವೂ ಸಹ ಸಾಮಾಜಿಕ ಮಾಧ್ಯಮಗಳಲ್ಲಿ ಉಚಿತವಾಗಿ ಲಭ್ಯವಿರುತ್ತೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಗುವಂತಹ ಮಾಹಿತಿಯನ್ನು ಬಳಸಿಕೊಂಡು ಗಟ್ಟಿ ಮನಸ್ಸಿನಿಂದ ತಾವು ಕೂತಲ್ಲೇ ಓದೋಕೆ ಆರಂಭ ಮಾಡಿದರೆ, ಪ್ರತಿದಿನ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿದ್ದೇ ಆದಲ್ಲಿ ಯಾವುದೇ ಉದ್ಯೋಗ ಆಗಿರ್ಬೋದು ತಮ್ಮನ್ನು ಹುಡುಕಿಕೊಂಡು ಬರುತ್ತೆ.